ನಿರ್ಮಾಣದೊಂದಿಗೆ ಅವಕಾಶವನ್ನು ನೀಡ್ತಾ ಇರುವಂತಹ ನಮ್ಮ ಸಿನಿಮಾದ ನಿರ್ಮಾಪಕರು ತಾರುಣ್ ಕಿಶೋರ್ ಸುಧೀರ್ ಸರ್ ಪ್ರೀತಿಯ ಸ್ವಾಗತ ನಿಮಗೆ ಹೇಳು ಮಾಲೆ ನಿಮ್ಮ ಮಾತು ಸರ್ ಎಲ್ರಿಗೂ ನಮಸ್ಕಾರ ಮೊದಲೇದಾಗಿ ನಾನು ಶಿವಣ್ಣ ಥ್ಯಾಂಕ್ಸ್ ಹೇಳ್ತೀನಿ ಪ್ರೇಮ್ ಸರ್ ಥ್ಯಾಂಕ್ ಯು ಸೋ ಮಚ್ ಈ ಸಿನಿಮಾ ಟೈಟಲ್ ಫಿಕ್ಸ್ ಆಗಿ ನಾವು ಅನೌನ್ಸ್ಮೆಂಟ್ ಲೇಟ್ ಹಾಕ್ ಮಾಡಿದ್ದು ಅಂತಂದರೆ ಸಿನಿಮಾ ಕಂಪ್ಲೀಟ್ ಮಾಡಬೇಕು ಅನ್ನೋ ಉದ್ದೇಶ ಇತ್ತು ನನಗೆ ಫುಲ್ ಸಿನ್ಮಾ ಕಂಪ್ಲೀಟ್ ಆಗಲಿ ಆಮೇಲೆ ಮಿಕ್ಕಿದ್ದೇನಿದ್ರು ಪ್ರಮೋಷನ್ ಶುರು ಮಾಡೋಣ ಅಂತ ನಾವು ಪ್ಲ್ಯಾನ್ ಮಾಡಿದ್ದು ಎಕ್ಸಾಕ್ಟ್ ಒಂದು ಸಿಕ್ಸ್ ಮಂತ್ಸಲ್ಲೇ ಪಿಕ್ಚರ ಕಾಪಿ ತೆಗೆದು ರಿಲೀಸ್ ಮಾಡಬೇಕು ನಾವು ಜನವರಿ ಎಂಡಿಗೆ ಶುರು ಮಾಡಿದ್ವಿ ಈ ಸಿನಿಮಾನ ಶೂಟಿಂಗು ಸೊ ಆಲ್ಮೋಸ್ಟ್ ನನಗೆ ಈ ಟೈಮಲ್ಲಿ ಜೂನ್ ಜುಲೈ ಒಳಗಡೆ ರಿಲೀಸ್ ಮಾಡೋಣ ಅಂತ ಅಂದ್ಕೊಂಡಿದ್ದು ಆಗುತ್ತೆ ಕರೆಕ್ಟಾಗಿ ಪ್ಲ್ಯಾನ್ ಮಾಡಿ ಮಾಡಿದ್ರೆ ಈ ಥರದೊಂದು ಸಿನ್ಮಾ ಮಾಡ್ಬೋದು ಬೇಗ ಬೇಗ ಸಿನ್ಮಾ ಆಗಬೇಕು ಅನ್ನೋ ಉದ್ದೇಶದಿಂದ ತೊಗೊಂಡಿದ್ದು ಪ್ರಾಜೆಕ್ಟು ಸೆಂಟ್ರಲ್ ನಮಗೆ ಫಾರೆಸ್ಟೇ ಶೂಟಿಂಗ್ ಇದ್ದಿದ್ದರಿಂದ ಕೆಲವೊಂದು ಫಾರೆಸ್ಟ್ ಪರ್ಮಿಷನ್ಸು ಅದೆಲ್ಲ ಸ್ವಲ್ಪ ನಮಗೆ ಸೆಂಟ್ರಲ್ ಸ್ವಲ್ಪ ನಮಗೆ ಅದು ಗೊತ್ತಾಯಿತು ಟಫ್ ಇದೆ ಅಂತ ಅಂದ್ಬಿಟ್ಟು ಎರಡು ಮೂರು ಇನ್ಸ್ಟೆಂಟಿಂದ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸ್ವಲ್ಪ ಸೀರಿಯಸ್ ಆಗಿ ಅದನ್ನು ಸ್ಕೂಟಿ ಮಾಡೋಕೆ ಶುರು ಮಾಡಿದ್ರು ಹಾಗಾಗಿ ಸ್ವಲ್ಪ ಡಿಲೇ ಬಂತು ಅದರ್ವೈಸ್ ದಟ್ ವಾಸ್ ಇಂಟೆನ್ಷನ್ ಆ್ಯಂಡ್ ಯಾವಾಗ ನಾವು ಟೈಟ್ಲ್ ಅನೌನ್ಸ್ ಮಾಡಬೇಕು ಅಂತ ಅಂದ್ಕೊಂಡ್ವಿ ನಮ್ಮ ತಲೆಗೆ ಶಿವಣ್ಣ ಬಿಟ್ಟರೆ ಬೇರೆ ಬಂದಿಲ್ಲ ಇಷ್ಟೇ ಕಾರಣ ನಮಗೆ ಈ ಟೈಟಲ್ಲು ಏಳು ಏಳು ಮಲೆ ಅಂತಂದರೆ ಶಿವನ್ ಬಿಟ್ಟರೆ ಹಿಂಗೆ ಯಾರು ಬಂದಿತ್ತು ನಾವು ಲಾಂಚ್ ಮಾಡೋಕ್ಕಾಗತ್ತೆ ಹಂಗಾಗಿ ಅನ್ನ ರಿಕ್ವೆಸ್ಟ್ ಮಾಡ್ಕೊಂಡ ತಕ್ಷಣ ಅವರು ಒಂದೇ ಮಾತಿಗೆ ಒಪ್ಕೊಂಡು ಬಂದರು ಆ್ಯಂಡ್ ಎಲ್ಲ ಭಾಗದಲ್ಲೂ ಕರ್ನಾಟಕದ ಎಲ್ಲ ಭಾಗದಲ್ಲೂ ಏಳುಮಲೆ ಅಂತ ಒಂದು ಊರು ಮಲೆ ಮಹದೇಶ್ವರ ಅಂತ ದೇವಸ್ಥಾನ ಅದು ಅದರದೊಂದು ಪವರ್ಫುಲ್ ಪವರ್ಫು ಏನು ಅನ್ನೋದನ್ನ ಸಿನಿಮಾ ಮುಖಾಂತರ ಹೇಳಿದ್ರೆ ಬಹುಶಃ ಫ್ಲಾಗ್ ಬೇರರ್ ಅಂತಂದರೆ ಶಿವಣ್ಣ ಸರು ಆ್ಯಂಡ್ ಪ್ರೇಮ್ ಸರ್ ನಾನು ಅದೇ ಒಂದು ಎಲ್ಲರೂ ನಾವು ಜೋಗಿ ಎಷ್ಟು ನಾವು ಅದು ಆ ಬ್ಯಾಕ್ ಡ್ರಾಪ್ ಇಟ್ಕೊಂಡು ಆ ಇಟ್ಕೊಂಡು ಆ ನ ಇಟ್ಕೊಂಡು ನಾವೆಲ್ಲ ಎಷ್ಟು ಸೆಲೆಬ್ರೇಟ್ ಮಾಡಿದ್ವು ಅದಕ್ಕೆ ಎಷ್ಟೋ ಮುಂಚೆನೆ ಜನ್ಮದ ಜೋಡಿನಲ್ಲಿ ಕೂಡ ನಾಗಬಣ್ಣ ಸರ್ ಶಿವಣ್ಣ ಅದನ್ನ ಕೋಲು ಮನೆ ತಗೊಂಡ್ಬಂದು ಅವತ್ತಿಗನ್ನ ಎಜುಕೇಟ್ ಮಾಡ್ಕೊಂಡ್ ಬಂದ್ರು ಸಿನಿಮಾ ಮುಖಾಂತರ ಈ ಪ್ರಾಂತ್ಯನ ಎಜುಕೇಟ್ ಮಾಡ್ಕೊಂಡು ಬಂದಿದ್ರು ಸೊ ಹಾಗಾಗಿ ನಮಗೆ ಇಟ್ ವಾಸ್ ಅಸಿಂಗ್ ಫ್ರಮ್ ಶಿವಣ್ಣ ನಮಗೆ ಟೈಟಲ್ ಲಾಂಚ್ ಆಗ್ತಾ ಇರೋದು ಸಿನಿಮಾ ಅಫ್ಕೋರ್ಸ್ ಒಂದೊಂದು ಕತೆ ಎಕ್ಸೈಟ್ ಆಗಬೇಕು ಅವಲ್ಲೇನೆ ನಾವು ಪ್ರೊಡಕ್ಷನ್ ಮಾಡಬೇಕು ಅಂತ ಬರೋದು ಪುನೀತ್ ಕ್ಲೀನ್ ಆಗಿ ಈ ಎಕ್ಸಾಮ್ ಅಲ್ಲಿ ಯಾರೋ ಅಂದ್ರು ನಾವೇನೋ ಒಂದು ಸೀನಿಯರ್ಸ್ ಎಲ್ಲ ಒಂದು ನೋಟ್ಬುಕ್ ಗಳು ಇಸ್ಕೊಂಡು ತಿಳ್ಕೊಂಡಿರ್ತೀವಿ ಏನಾಗಿತ್ತು ಎಕ್ಸಾಮ್ ಟೈಮ್ ಏನೇನು ಓದಿದ್ರು ಮಾರ್ಕ್ ಮಾಡ್ತೀವಲ್ಲ ಹಂಗೆ ಪುನೀತ್ ಜಡೇಶ್ ಒಂದು ಕೆ ಸ್ಟಿನ ನೋಡ್ಬಿಟ್ಟಿದ್ದ ಓಹೋ ಜಡೇಶ್ ಏನ್ ಮಾಡ್ದ ಹಿಂಗ್ ಜಡೇಶ್ ಈಗ ಬಂದ್ರು ಗುರು ಒಂದು ಕತೆ ಹೇಳಿದ್ರು ಒಂದು ಲೈನ್ ಹೇಳಿದ್ರು ಅಲ್ಲಿಂದ ಶುರು ಆಯ್ತು ಒಂದು ಜರ್ನಿ ಕೊನೆಗೆ ತರುಣ ಪ್ರೊಡಕ್ಷನ್ ಮಾಡಿದ್ರು ಅಲ್ಲಿಂದ ನಿಶ್ಟು ಕಾಟೇರ ಜಡೇಶ್ ಅವರು ಬಂದ್ರು ಸೊ ಒಂದು ಬ್ಯೂಟಿಫುಲ್ ಜರ್ನಿ ಇದೆ ಅವ್ರಿಬ್ಬರು ಅಂತ ನನ್ನ ಹತ್ರ ಫಸ್ಟ್ ಅದೇ ಬಂದರು ಅವರೆಲ್ಲ ಇಬ್ರು ಫ್ರೆಂಡ್ಸೇ ಸರ್ ನಾನು ಕಾಟೆರ ವರ್ಕ್ ಮಾಡಬೇಕು ಸರ್ ಪುನೀಗ್ ಬೇಡ ಯಾಕಪ್ಪ ಆಲ್ರೆಡಿ ನೀನು ತುಂಬ ಸಿನಿಮಾಗಳು ದೊಡ್ಡ ದೊಡ್ಡದೆಲ್ಲ ಮಾಡ್ತೀವಿ ಇದಕ್ಕೆ ಬರಿತಿದ್ಯಾ ನಿನ್ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಯಾಕಪ್ಪ ಇಲ್ಲ ಸರ್ ನೀವು ನನ್ನ ಕೆಲಸ ನೋಡಿ ಫಸ್ಟ್ ನಾನು ಇವತ್ತ ಟ್ರೈ ಮಾಡ್ತೀನಿ ನಾನು ವರ್ಕ್ ನೋಡಿ ನೀವು ಆಮೇಲೆ ಹೇಳಿ ಸರ್ ಅಂತಂದರು ಆಯಿತು ಪುನೀಗ್ ಬನ್ನಿ ಅಂತ ಅಂತಂದ್ಬಿಟ್ಟು ಕಾಟೆರ ಡೈರೆಕ್ಷನ್ ಡಿಪಾರ್ಟ್ಮೆಂಟಿಂದ ಶುರು ಆಗಿತ್ತು ಹೋಗ್ತಾ ಅರ್ಧ ಸಿನಿಮಾ ನಡೀತಿದ್ದಂಗೆ ಸರ್ ಒಂದೇ ಒಂದು ಲೈನ್ ಇದೆ ಹೇಳಲ ಸರ್ ಅಂತ ಬಾ ಮ್ಯಾಟ್ರಿಕ್ ಬಾ ಹೆಂಗ್ ನೀನು ಅಂತಂದ್ಬಿಟ್ಟು ಕೇಳಕ್ಕೆ ಶುರು ಮಾಡಿದೆ ಕೇಳ್ತಾ ಕೇಳ್ತಾ ಇಲ್ಲ ಪುನೀ ಇದ ಹಿಂಗಲ್ಲ ಹಿಂಗಲ್ಲ ಅಂದರೆ ಅವನಿಗೆ ಒಂದು ಸ್ಟ್ರೆಂತ್ ಏನು ಅಂತಂದರೆ ಏನು ಹೇಳಿದ್ರು ಕೇಳಿಸ್ಬಿಡೋ ಒಂದು ಕಿವಿ ಇದೆ ಈಗೋ ತೊಗೊಳಲ್ಲ ಏನು ಆ ಕಡೆ ಟೇಬಲ್ ಆ ಕಡೆ ಕುತ್ಕೊಂಡು ನೀನು ಹೇಳ್ಬಿಟ್ರೆ ಅದು ಕರೆಕ್ಟ್ ಆಗ್ಬಿಡುತ್ತಾ ಅನ್ನೋ ಜಜ್ಮೆಂಟಿಗೆ ಬಂದಿಲ್ಲ ನಾವು ಕರೆಕ್ಟ್ ಹೇಳ್ತೀವಿ ಅನ್ನೋದು ನಾನು ನಂಬಲ್ಲು ಬಟ್ ನನಗೆ ಅನಿಸಿದ ಒಪಿನಿಯನ್ನ ಶೇರ್ ಮಾಡ್ತಿದ್ದೆ ಅದನ್ನೆಲ್ಲ ತಗೊಂಡು ಅದನ್ನೆಲ್ಲ ಕಾಯಿನ್ ಮಾಡಿಕೊಂಡು ಒಂದು ಕತೆ ಬಂದು ನನಗೆ ಹೇಳ್ತಾನೆ ನಾನು ಪ್ರೊಡಕ್ಷನ್ ಮಾಡ್ತೀನಿ ಅಂತ ಅವನಿಗೆ ಹೇಳಿರಲಿಲ್ಲ ಅವನು ಆ ಥರ ಕೇಳಿರಲಿಲ್ಲ ಬೇರೆ ಯಾರೇ ಪಿಚ್ ಮಾಡೋಣ ಪುಣ್ಯ ಅಂತಂದ್ರೆ ಒಂದೇ ಒಂದು ಕೇಳಿದ್ದೆ ಸರ್ ನೀವು ನನ್ನ ಬ್ಯಾಕ್ ಮಾಡಿ ಸರ್ ಅಷ್ಟೇ ಈ ಸಿನಿಮಾಗೆ ನನ್ನ ಜೊತೆ ನಿಂತ್ಕೊಳ್ಳಿ ಅಂತ ಆಯ್ತು ಪುಣ್ಯ ಅಂತ ಅಂದ್ಬಿಟ್ಟು ಒಂದು ಸಬ್ಜೆಕ್ಟ್ನ ಲಾಕ್ ಮಾಡಿದ್ವಿ ಅದು ಲಾಕ್ ಮಾಡಿದ್ಮೇಲೆ ಫಸ್ಟ್ ನಾನು ನನ್ನ ಫೋನಲ್ಲಿ ನಮ್ಮ ಅಟ್ಲಾಂಟ ನಾಗೇಂದ್ರ ಸರ್ ಹೇಳ್ತೀನಿ ಸರ್ ಈ ಒಂದು ಕಥೆ ಇದೆ ಅಂತ ಸೊ ಅವ್ರು ಹಾಗೆ ಹೇಳ್ತಾರೆ ತರುಣ್ ಇದು ನಾವೇ ಮಾಡೋಣ ಅಂತ ಅಂದ್ಬಿಟ್ರು ಸೊ ನನ್ನ ಜೊತೆಗೆ ಅವರು ಅಟ್ಲಾಂಟ್ ನಾಗೇಂದ್ರ ಸರ್ ಬರ್ತಿದ್ದಂಗೆ ಈ ಸಿನಿಮಾ ಒಂದು ಪ್ರೊಡಕ್ಷನ್ ಶುರು ಮಾಡ್ತೀವಿ ಯಾಕಂದ್ರೆ ಪ್ರೊಡಕ್ಷನ್ ಮಾಡಿದ್ವಿ ಎಲ್ಲ ಹೇಳ್ತೀರ ಅಷ್ಟು ಸುಲಭ ಇಲ್ಲ ಅನ್ನೋದು ಅಂತ ಬಟ್ ನಾನು ಹೇಳೋದೇನು ಅಂತಂದರೆ ಕನ್ನಡ ಚಿತ್ರರಂಗನೋ ಅಥವಾ ಚಿತ್ರರಂಗಾನೋ ಅದೇ ಮೈನಿಂಗ್ ಗೋಲ್ಡ್ ಮೈನಿಂಗ್ ಮಾಡಿದಾಗ ನಿಮಗೆ ಒಂದು ಬೇಗ ಚಿನ್ನ ಸಿಗುತ್ತೆ ಒಂದೊಂದು ಸತಿ ಲೇಟಾಗಿ ಚಿನ್ನ ಸಿಗುತ್ತೆ ಚಿನ್ನಕ್ಕಂತೂ ಬರ ಇಲ್ಲ ಚಿನ್ನ ಖಂಡಿತವಾಗೂ ಕನ್ನಡ ಇಂಡಸ್ಟ್ರಿಯಲ್ಲಿ ಇದೆ ಇವತ್ತು ನಾವು ಈ ಸಿನಿಮಾ ಇನ್ನ ಟೀಸರ್ ಟೈಟಲ್ ಲಾಂಚ್ ಮಾಡ್ತಾ ಇದ್ದೀವಿ ಒಂದು ಆಡಿಯೋ ಆಗಿದೆ ನಮಗೆ ಒಂದು ಅದ್ಭುತವಾದಂಥ ಒಂದು ಪ್ರೈಸಿಗೆ ಆನಂದವಾಡಿದವ್ರು ತಗೊಂಡಿದ್ದಾರೆ ಆಲ್ರೆಡಿ ಎಂಟೈರ್ ಕರ್ನಾಟಕ ಈ ಸಿನಿಮಾನ ಪರ್ಚೇಸ್ ಮಾಡಿದ್ದಾರೆ ಸೊ ಇವನ್ ಬಿಫೋರ್ ಟೈಟಲ್ ರಿಲೀಸ್ ದ ಸಿನಿಮಾ ಇಸ್ ಸೋಲ್ಡ್ ಸೊ ಅದೊಂದು ಹೆಮ್ಮೆ ಇದೆ ಖಂಡಿತವಾಗಲೂ ಒಂದೊಳ್ಳೆ ಪ್ರಾಡಕ್ಟು ಒಂದೊಳ್ಳೆ ಕಂಟೆಂಟ್ ಇರುವಂಥದ್ದು ಏನೇ ಬಂತು ಅಂದರು ಅದಕ್ಕೆ ವ್ಯಾಲ್ಯೂ ಇದ್ದೇ ಇರುತ್ತೆ ಸೊ ಯಾರು ನಾವು ತುಂಬ ಏನೋ ಚಿತ್ರರಂಗ ಹೆಂಗಿದೆ ಒಂದು ಚಿಕ್ಕ ಫೇಸ್ ಇದ್ದೇ ಇರುತ್ತೆ ಯಾವಾಗಲೂ ಒಂದು ಒಂದು ಅಪ್ಸ್ ಡೌನ್ಸ್ ಇದ್ದೇ ಇರುತ್ತೆ ಫಸ್ಟ್ ಆಫ್ ಆಲ್ ಒಂದು ಎರಡು ಮೂರು ಸಿನಿಮಾ ಚೆನ್ನಾಗಿ ಆಗಿದೆ ಸೆಕೆಂಡ್ ಆಫ್ ಆಲ್ ಇನ್ನೊಂದು ಅದ್ಭುತವಾದ ಸಿನಿಮಾಗಳು ಲೈನ್ ಅಪ್ ಇರೋದ್ರಿಂದ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ ಆ್ಯಂಡ್ ಒಂದು ಬ್ಯೂಟಿಫುಲ್ ಟೀಮ್ ಸೆಟ್ ಆಗಿತ್ತು ಡಿ ಇಮಾನ್ ಅವರು ಮ್ಯೂಸಿಕ್ ಮಾಡ್ತೀರಿ ಸಿನಿಮಾಗೆ ಅದ್ವೈತ ಕ್ಯಾಮ್ರಾಮನ್ ತುಂಬ ಅದ್ಭುತವಾದಂಥ ಒಂದು ಕ್ಯಾಮ್ರಾ ಸಿನಿಮಾಟೋಗ್ರಫಿ ಮಾಡಿದ್ದಾರೆ ಜಸ್ಟ್ ಅವರು ಅವ್ರು ಏನು ಕೇಳಿದ್ರು ನಾನು ನಾನೊಬ್ಬ ಡೈರೆಕ್ಟರ್ ಆಗಿ ಒಂದು ಪ್ರೊಡ್ಯೂಸರ್ ಆಗಿ ಎರಡೂ ಥರ ಯೋಚನೆ ಮಾಡಿ ಈ ಸಿನಿಮಾಗೆ ನಾನು ಒದಗಿಸ್ಕೊಂಡು ಬಂದಿದ್ದೀನಿ ಕತೆ ಕಾಂಟೆಂಟ್ ಏನಿಲ್ಲ ಇಷ್ಟೇ ಈ ಸಿನಿಮಾ ನಡೆಯೋದು ಇಲ್ಲೊಂದು ಬಾರ್ಡರ್ ಕಾಣಿಸ್ತಾ ಇದೆಯಲ್ಲ ಇಷ್ಟಲ್ಲಿ ನಡೆಯೋ ಒಂದು ಕತೆ ಇದು ಒಂದು ಒಂದು ರಿಯಲ್ ನಡೆದಂಥ ಒಂದು ಇನ್ಸಿಡೆಂಟು ಒಂದು ಚಿಕ್ಕ ಫಿಕ್ಷನ್ ಎರಡೂ ಬ್ಲೆಂಡ್ ಮಾಡಿ ಮಾಡಿದಂಥ ಒಂದು ಸಿನಿಮಾ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಆ್ಯಂಡ್ ಟು ಬ್ಯೂಟಿಫುಲ್ ನ್ಯೂ ಕಮರ್ಸ್ ರಾಣಾ ಆ್ಯಂಡ್ ಪ್ರಿಯಾಂಕಾ ಪ್ರಿಯಾಂಕಾ ಈ ಸಿನಿಮಾಗೆ ಬರ್ತಕ್ಕಂಥ ನನಗೂ ಗೊತ್ತಿರಲಿಲ್ಲ ಬಟ್ ಮೂರು ತಿಂಗಳು ನಾಲ್ಕು ತಿಂಗಳು ನಾವೇ ಟ್ರೈನಿಂಗ್ ಕೊಟ್ಟು ಅದಕ್ಕಿಂತ ಇನ್ನೇನು ಅಂತ ಅಂದ್ಬಿಟ್ಟು ಮಹಾನಟಿ ಆಲ್ಮೋಸ್ಟ್ ಟ್ರೈನಿಂಗ್ ಆಗೋಗಿತ್ತು ಸೊ ಪರ್ಫೆಕ್ಟ್ ಸೂಟ್ ಆಗ್ತಾಳೆ ಹುಡುಗಿ ಅಂತ ಅನ್ಕೊಂಡಿದ್ವಿ ನಾವು ಆ್ಯಂಡ್ ಇವತ್ತು ನಾವು ಸಿನಿಮಾ ನಾನು ಕಾಪಿ ನೋಡಿದಾಗ ನನಗೆ ತುಂಬ ಹೆಮ್ಮೆಯಿಂದ ಹೇಳ್ತೀನಿ ಶಿ ಇಸ್ ಅ ವೆರಿ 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 ಬ್ರೈಟ್ ಫ್ಯೂಚರ್ ಕನ್ನಡ ಇಂಡಸ್ಟ್ರನಿದೆ ಆ ಹುಡುಗಿಗೆ ಆ್ಯಂಡ್ ರಾಣಾ ರಾಣಗೆ ನಾನು ಥ್ಯಾಂಕ್ಸ್ ಹೇಳೋಲ್ಲ ನನ್ನ ಫ್ರೆಂಡ್ಸ್ವರಿಗೆ ಥ್ಯಾಂಕ್ಸ್ ಹೇಳ್ತೀನಿ ಯಾಕೆ ಅಂತಂದ್ರೆ ಅದೇನು ಹೇಳ್ತಾರಲ್ಲ ಗೋದಲ್ ಚೆನ್ನಾಗಿದ್ರೆ ಶೋ ಅಲ್ಲಿ ಚೆನ್ನಾಗಿರೋದು ಐಟಮ್ ಬರೋದು ಅಂತ ಅದು ಎಕ್ಸ್ಟ್ರೇ ಮ್ಯಾನುಫ್ಯಾಕ್ಚರ್ ಚೆನ್ನಾಗಿ ಒಂದು ಒಂದು ವರ್ಷ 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 ಎರಡು ಏನ್ ಗ್ರೂಮ್ ಮಾಡಿದಾರೋ ಏನ್ ಟ್ಯೂನಪ್ ನನ್ಗೆ ಗೊತ್ತಿಲ್ಲ ಬ್ರಿಲಿಯಂಟ್ ಬ್ರಿಲಿಯಂಟ್ ಹ್ಯೂಮನ್ ಬೀಯಿಂಗ್ ಎಲ್ಲಿವರೆಗೂ ರಾಣಾ ಇದೇ ಸಿನ್ಸಿಯಾರಿಟಿ ಇದೇ ಹಂಬಲ್ನೆಸ್ ಇದೇ ಡೆಡಿಕೇಶನ್ ಸಿನಿಮಾ ತಡೀತಾರೋ ಐ ತಿಂಕ್ ಹಿ ವಿಲ್ ಗ್ರೋ ವೆರಿ ವೆರಿ ಬಿಗ್ ಇನ್ ಕಾರಣ ಇನ್ ಒನ್ ಆಫ್ ದಿ ಇವಾಗಿನ ಟೈಮ್ ಹೀರೋಗಳಲ್ಲಿ ವೆರಿ ಪ್ರಾಮಿಸಿಂಗ್ ಆಗಿ ನಿಂತ್ಕೋತಾರೆ ರಾಣ ಅಷ್ಟು ಪೊಟೆನ್ಷಿಯಲ್ ಚೆನ್ನಾಗಿ ಮಾಡ್ತಾರೆ ಪರ್ಫಾರ್ಮೆನ್ಸ್ ಅಂತ ಬಂದಾಗ ಸೊ ಥ್ಯಾಂಕ್ ಯು ಫಾರ್ ಬೀಂಗ್ ಅ ಪಾರ್ಟ್ ಆಫ್ ಅವರ್ ಪ್ರಾಜೆಕ್ಟ್ ರಣ ಆ್ಯಂಡ್ ಇನ್ನ ಕ್ಯಾಸ್ಟ್ ನಮಗೆ ನಾಗಬಣ್ಣ ಸರ್ ಕಿಶೋರ್ ಸರ್ ಜಗಪ್ಪ ಜಗಪತಿ ಬಾಬು ಸರ್ ನಾನು ಮೆನ್ಷನ್ ಮಾಡಲೇಬೇಕು ಎಲ್ಲರೂ ಅಷ್ಟೇ ನನ್ನ ಮೇಲಿರೋ ಪ್ರೀತಿನೂ ಒಂದು ಖಂಡಿತ ಬಟ್ ಕ್ಯಾರೆಕ್ಟರ್ ಕೂಡ ನಾನು ಯಾರಿಗೂ ಸುಮ್ಮನೆ ನನ್ನ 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 ಮೇಲೆ ಒಂದು ಗುಡ್ ವಿಲ್ ಇದೆ ಅನ್ನೋದಕ್ಕೋಸ್ಕರ ಅದನ್ನ ಯುಟಿಲೈಸ್ ಮಾಡ್ಕೋಬೇಕು ಅಂತ ಇರಲಿಲ್ಲ ನನಗೆ ಸೊ ಅವ್ರಿಗೆಲ್ಲ ಕೇಳ್ತಿದ್ದೆ ಹೆಂಗೆ ತುಂಬ ಪ್ರೀತಿಯಿಂದ ಪಾತ್ರ ಒಪ್ಪಿಕೊಂಡು ಮಾಡಿದ್ದಾರೆ ಸೊ ಎಲ್ಲರಿಗೂ ಥ್ಯಾಂಕ್ಸ್ ಹೇಳ್ತೀನಿ ನಾನು ಆ್ಯಂಡ್ ಫೈನಲಿ ಒನ್ ಆಫ್ ದಿ ಬಿಗ್ಗೆಸ್ಟ್ ಸ್ಟ್ರೆಂತ್ ನಾನು ಪ್ರೊಡಕ್ಷನ್ ಮಾಡಬೇಕು ಅಂತ ಎಲ್ಲ ನನಗೆ ತುಂಬ ದೊಡ್ಡ ಆಗಿ ನಿಂತ್ಕೊಳ್ಳೋರು ನಮ್ಮ ರಾಜು ಅಂಡ್ ಆ್ಯಂಡ್ ಸರ್ ಸೊ ಇಟ್ ಇಸ್ ನಾಟ್ ಈಸಿ ಟು ಪ್ರೊಡ್ಯೂಸ್ ಅ ಫಿಲಮ್ ದೇ ಹವ್ ಬೀನ್ ಬ್ಯಾಕಿಂಗ್ ಮೀ ಸೊ ಥ್ಯಾಂಕ್ಸ್ ಒನ್ಸ್ ಸೆಕೆಂಡ್ ಇನ್ ನಾನು ಹೇಳ್ತೀನಿ ಥ್ಯಾಂಕ್ ಯು ಸೊ ಮಚ್